ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ನಾಡಿನ ಎಲ್ಲೆಡೆ ಹೋಳಿ ಹಬ್ಬದ ಸಂಭ್ರಮ ಜೋರಾಗಿದೆ. ಪರಸ್ಪರ ಬಣ್ಣವನ್ನು ಎರಚಿ ಶುಭಾಶಯವನ್ನು ಕೋರ್ತಾ ಇದ್ದಾರೆ. ಹೋಳಿ ಹಬ್ಬ ಎಲ್ಲರ ಜೀವನದಲ್ಲೂ ಕೂಡ ಬಣ್ಣದ ಹಬ್ಬವಾಗಿ ಹೊರ ಮಾಡಿದೆ. ಈ ಹಿನ್ನೆಲೆ ರಾಮದುರ್ಗದ ತಾಲೂಕು ಪಂಚಾಯತ್ ಆವರಣದ ಸಿಬ್ಬಂದಿಗಳು ಕೂಡ ಅದ್ದೂರಿಯಾಗಿ ಹೋಳಿ ಹಬ್ಬವನ್ನು ಆಚರಿಸಿದರು. ಪರಸ್ಪರ ಬಣ್ಣವನ್ನು ಹಚ್ಚಿ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಶುಭಾಶಯವನ್ನು ಕೋರಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೀಗೆ ಒಬ್ಬರಿಗೊಬ್ಬರು ಪರಸ್ಪರ ಬಣ್ಣವನ್ನು ಹಚ್ಚುತ್ತಿರುವ ದೃಶ್ಯ, ಮತ್ತೊಂದೆಡೆ ವಿವಿಧ ಹಾಡುಗಳಿಗೆ ರೇನ್ ಡ್ಯಾನ್ಸ್ ಮಾಡುತ್ತಿರುವ ದೃಶ್ಯಗಳು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ರಾಮದುರ್ಗದ ತಾಲೂಕು ಪಂಚಾಯತ್ ಆವರಣದಲ್ಲಿ. ಹೌದು ವೀಕ್ಷಕರೇ, ಇಂದು ಹೋಳಿ ಹುಣ್ಣಿಮೆಯ ಪ್ರಯುಕ್ತ ತಾಲೂಕು ಪಂಚಾಯತ್ ಸಿಬ್ಬಂದಿಗಳು ವಿನೂತನವಾಗಿ ಹೋಳಿ ಹಬ್ಬವನ್ನು ಆಚರಿಸಿದರು. ಎಲ್ಲ ಸಿಬ್ಬಂದಿಗಳು ಖುಷಿ ಖುಷಿಯಿಂದ ಬಣ್ಣಗಳನ್ನು ಹಚ್ಚಿ ಹಾಡುಗಳಿಗೆ ಸ್ಟೆಪ್ ಹಾಕುತ್ತಾ ಸಖತ್ ಎಂಜಾಯ್ ಮಾಡಿದರು. ನಮ್ಮ ಸಿಬ್ಬಂದಿಗಳು ಸದಾ ಕೆಲಸದ ಒತ್ತಡದಲ್ಲಿ ಇರ್ತಾರೆ. ಹೀಗಾಗಿ ಈ ಬಾರಿ ನಮ್ಮ ತಾಲೂಕು ಪಂಚಾಯತ್ ಆವರಣದಲ್ಲಿ ವಿನೂತನವಾಗಿ ಹೋಳಿ ಹಬ್ಬವನ್ನು ಆಚರಿಸಿದ್ದೇವೆ. ಈ ಬಾರಿ ರೇನ್ ಡ್ಯಾನ್ಸ್ ಪ್ರಮುಖ ಆಕರ್ಷಣೆಯಾಗಿದ್ದು ರೇನ್ ಡ್ಯಾನ್ಸ್ ಆಯೋಜನೆಯನ್ನು ಮಾಡಿದ್ದೇವೆ. ಕೆಲಸದ ಒತ್ತಡವನ್ನು ಮರೆತು ಇಂತಹ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಹಬ್ಬವನ್ನು ಸಂಭ್ರಮದಿಂದ ಆಚರಿಸುವಂತೆ ಮಾಡುತ್ತೆ, ಜೊತೆಗೆ ನಮ್ಮ ಸಿಬ್ಬಂದಿಗಳಿಗೆ ರಿಲ್ಯಾಕ್ಸ್ ಆಗುತ್ತೆ ಎಂದು ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿ ಬಸವರಾಜ್ ಐನಾಪುರ್ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ಮಲ್ಲಿಕಾರ್ಜುನ್ ಗೋಂದಿ, ಅಭಿಜಿತ್ ಮುನವಳ್ಳಿ ಸಹ ಪಾಲ್ಗೊಂಡಿದ್ದರು. ಈ ವೇಳೆ ಅಪ್ಪಯ್ಯಪ್ಪ ಕುಂಬಾರ್, ಶೇಖರ್ ಹಿರೇಸೋಮಣ್ಣವರ್, ವಿಜಯಕುಮಾರ್ ವನಕಿಹಾಳ್, ಸೋಮರೆಡ್ಡಿ ಹೊಂಗಲ್, ಈರನಗೌಡ ಪಾಟೀಲ್, ಅಶೋಕ್ ಹುಣಸಿಕಟ್ಟಿ, ಬಲರಾಮ್ ಲಮಾಣಿ, ಶಂಕರಪ್ಪ ಕಂಬಾರ್, ಸಂಜು ಹುಣಸಾಳ್, ಮಹೇಶ್ ತಳವಾರ್ ಸೇರಿದಂತೆ ತಾಲೂಕು ಪಂಚಾಯತ್ನ ಎಲ್ಲ ಸಿಬ್ಬಂದಿ ವರ್ಗದವರು ಈ ವೇಳೆ ಉಪಸ್ಥಿತರಿದ್ದರು.
ಹೋಳಿ ಹಬ್ಬದ ಪ್ರಯುಕ್ತ ಇವತ್ತಿನ ದಿನ ನಮ್ಮ ತಾಲೂಕು ಪಂಚಾಯತಿಯಲ್ಲಿ ನಮ್ಮ ಎಲ್ಲ ಸ್ಟಾಫ್ಗಳು ಸೇರಿಕೊಂಡು ಇಲ್ಲಿ ಅತ್ಯಂತ ಗ್ರ್ಯಾಂಡಾಗಿ ಹೋಳಿ ಹಬ್ಬ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಸ್ವಲ್ಪ ರೇನ್ ಡ್ಯಾನ್ಸ್ ಕೂಡ ಇಲ್ಲಿ ಮಾಡ್ತಾ ಇದ್ವಿ. ಜೊತೆಗೆ ನಮ್ಮ ಹಾಸ್ಟೆಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ, ವಿದ್ಯಾರ್ಥಿನಿಯರು ಕೂಡ, ಅವರಿಗೂ ಕೂಡ ಒಂದಿಷ್ಟು ಅವ್ರ ಜೊತೆ ಕೂಡ ಹೋಳಿ ಮಾಡಿಕೊಂಡು ಹೋಳಿ ಹಬ್ಬವನ್ನು, ಈ ನಾಡಿನ ಸಂಸ್ಕೃತಿ ಏನು ಹಬ್ಬ ಇದೆ ಹೋಳಿ ಹಬ್ಬ, ಇದನ್ನು ಅತ್ಯಂತ ಗ್ರ್ಯಾಂಡಾಗಿ ನಾವು ಮಾಡ್ತಾ ಇದ್ದೀವಿ.
ಸರಿ, ಕೆಲವು
ಒಂದಿಷ್ಟು ರಿಲ್ಯಾಕ್ಸ್ ಆಗ್ತದೆ ಮತ್ತು ಮತ್ತೆ ಮುಂದೆ ನಾಳೆ ನಾ ಕೆಲಸಕ್ಕೆ ತೊಡಗಿಸ್ಕೋಬೇಕು, ಅದಕ್ಕೆ ಉತ್ತೇಜನ ಸಿಗುತ್ತೆ ಅಂತ.